ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ವತಿಯಿಂದ ಬೀದರ್ನಲ್ಲಿ ಕಳೆದ 4 ದಿನಗಳಿಂದ ಅನಿರ್ದಿಷ್ಟಾವಧಿಗೆ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗ್ತಿದೆ. ಹಿಂದೆ ಕೂಡ ಅವರು ಮುಷ್ಕರವನ್ನು ಹಮ್ಮಿಕೊಂಡಿದ್ದರು. ಆದರೆ ಕರ್ನಾಟಕ ಸರ್ಕಾರದಿಂದ ಅವರಿಗೆ ಒಂದು ಭರವಸೆಯನ್ನು ನೀಡಲಾಗ್ತದೆ. ಕಂದಾಯ ಇಲಾಖೆಯಿಂದ ನಿಮ್ಮ ಬೇಡಿಕೆಗಳನ್ನ ಆದಷ್ಟು ಶೀಘ್ರದಲ್ಲಿ ಈಡೇರಿಸ್ತೀವಿ ಅಂತ ಹೇಳಿರ್ತಾರೆ. ಆದ್ದರಿಂದ ಅವರು ಏನೋ ಹೋದ ವರ್ಷದ ಅಕ್ಟೋಬರ್ನಲ್ಲಿ ಅನಿರ್ದಿಷ್ಟಾವಧಿವರೆಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ರು, ಅದನ್ನು ಕೈ ಬಿಟ್ಟಿರ್ತಾರೆ. ಆದರೆ ಆ ಅಕ್ಟೋಬರ್ನಲ್ಲಿ ನೀಡಿದ ಭರವಸೆಯನ್ನು ಸರ್ಕಾರ ಇನ್ನೂ ಕೂಡ ಈಡೇರಿಸಿಲ್ಲ ಅಂತೇಳಿ ಈಗ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಇದರ ಬಗ್ಗೆ ಏನು ಹೇಳ್ತಾರೆ ಇಲ್ಲಿನ ಹೋರಾಟಗಾರರು ಅಥವಾ ಇಲ್ಲಿನ ಅಧಿಕಾರಿಗಳು, ಯಾವ ರೀತಿ ಹೋರಾಟ ಮಾಡ್ತಿದ್ರು, ಏನೆಲ್ಲ ಅವರ ಬೇಡಿಕೆಗಳಿವೆ, ಸರ್ಕಾರ ಅವರ ಯಾವೆಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸ್ತಿದ್ದಾರೆ, ಅವ್ರನ್ನೇ ಕೇಳೋಣ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ 2ನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಬೀದರ್ ತಾಲೂಕು ಸಂಘದ ವತಿಯಿಂದ ನಾವು ಹಮ್ಮಿಕೊಂಡಿರ್ತೀವಿ. ನಮ್ಮದು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಒಂದು ಬೇಡಿಕೆಗಳನ್ನಂತಂದರೆ ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳು. ನಾವು ಗ್ರಾಮಕ್ಕೆ ಹೋದರೆ ಯಾವುದೇ ರೀತಿಯಾದಂಥ ಕುರ್ಚಿ, ಟೇಬಲ್ ಆಗಲಿ, ಆಫೀಸ್ ಆಗಲಿ ನಮ್ಗೆ ಸರ್ಕಾರದಿಂದ ಯಾವುದೇ ರೀತಿ ಇಲ್ಲಿವರೆಗೆ ಸಹ ನಮ್ಗೆ ಯಾವುದೇ ಅವಕಾಶವನ್ನು ಕಲ್ಪಿಸಿರುವುದಿಲ್ಲ. ಅದ್ರ ಜೊತೆಗೆ ನಾವು ಸುಮಾರು ಮೊಬೈಲ್ನಲ್ಲಿ ಸುಮಾರು 21 ಅಪ್ಲಿಕೇಶನ್ಗಳನ್ನು ನಾವು ಇದು ಮೇಂಟೈನ್ ಮಾಡ್ತೀವಿ ಸರ್. ಅದಕ್ಕೆ ಯಾವುದೇ ರೀತಿಯಿಂದ ಮೊಬೈಲ್ ಆಗಲಿ, ಡೇಟಾ ಆಗಲಿ, ಗೂಗಲ್ ಕ್ರೋಮ್ ಬುಕ್ ಆಗಲಿ, ಯಾವುದೇ ರೀತಿಯಾದಂಥದ್ದು ನಮ್ಗೆ ಕೊಟ್ಟಿರುವುದಿಲ್ಲ. ಅದ್ರ ಜೊತೆಗೆ ನಮಗೆ ತಾಂತ್ರಿಕ ಹುದ್ದೆ ಅಂತೇಳಿ ನಾವು ಪರಿಗಣನೆ ಮಾಡಿಲ್ಲ. ಹೀಗಾಗಿ ಅದ್ರ ಜೊತೆಗೆ ಮತ್ತು ವಿವಿಧ ರೀತಿಯಾದಂಥ ಪ್ರಯಾಣ ಭತ್ಯೆ ನಮ್ಗೆ 500 ರೂಪಾಯಿ ಅಂತ ಕೊಡ್ತಾರೆ.
ತಿಂಗಳಿಗೆ.
ಮತ್ತು ತಿಂಗಳಿಗೆ 500 ರೂಪಾಯಿ ಕೊಡ್ತಾರೆ. ತಿಂಗಳಿಗೆ 500 ರೂಪಾಯಿ ನಾವು ಪ್ರಯಾಣ ಭತ್ಯೆ ಮಾಡೋಕೆ ನಮ್ಗೆ 500 ರೂಪಾಯಿ ಸಾಲ್ತಾ ಇಲ್ಲ. ಅದಕ್ಕೆ ನಾವು ಬೇಡಿಕೆ ಇದರಲ್ಲಿ 5,000 ರೂಪಾಯಿ ನಮ್ಗೆ ಕೊಡಿರಿ ಅಂತೇಳಿ ಬೇಡಿಕೆ ಅದ. ಮತ್ತು ಹಲವಾರು ಬೇಡಿಕೆಗಳದಾವೆ ರೀ ನಮ್ಮ. ಈ ಅದೇ ರೀತಿಯಾಗಿ ಈ ಸದ್ಯ ನೋಡಿರಿ, ನಾವು ಕ್ಷೇತ್ರ ಮಟ್ಟದೊಳಗೆ ನಾವು ಕೆಲಸ ಮಾಡ್ತೀವಿ. ಅಲ್ಲಿ ಏನದ ನಮ್ಗೆ ಕೆಲವೊಂದು ನಾವು ಗ್ರೌಂಡ್ ಲೆವೆಲ್ನಲ್ಲಿ ಕೆಲಸ ಮಾಡೋದ್ರಿಂದ ಕೆಲವೊಂದು ಸಮಸ್ಯೆಗಳಾಗ್ತವೆ ರೀ. ಆ ಸಮಸ್ಯೆಗಳಿಗೆ ಯಾವುದೇ ರೀತಿಯ ಭದ್ರತೆ ಇಲ್ಲ. ಮತ್ತು ನಾವು ಹಲವಾರು ಮುಂಜಾನೆ 6ರಿಂದ 8ರಿಂದ ನಮ್ಮ ಕೆಲಸ ಸ್ಟಾರ್ಟ್ ಆಗ್ತದೆ, ರಾತ್ರಿ 8 ಆದರೂ ಕೆಲಸ ಮುಗಿಯೋಂಗಿಲ್ಲ. ಅದಕ್ಕೆ ನಮ್ಗೆ 8ರಿಂದ ಕೆಲಸ ಮುಗಿಯಲ್ಲ ಅಂತಂತಂದ್ರೆ ಅದಕ್ಕೆ ನಮ್ಗೆ ನಮ್ಮದು ನಮ್ಮ ಕುಟುಂಬ ಅದ, ಕುಟುಂಬದ ಇದು ಅದ, ಕೆಲಸ ವೈಯಕ್ತಿಕ ಕೆಲಸಗಳಿರ್ತಾವೆ. ಹೀಗಾಗಿ ಹಲವಾರು ಸಮಸ್ಯೆಗಳದಾವೆ ರೀ. ಇದು ಸರ್ಕಾರದಿಂದ ನಾವು ಮೊದಲೇ ಅಕ್ಟೋಬರ್ ತಿಂಗಳಲ್ಲಿ 3 ತಿಂಗಳಿಂದ ನಾವು ಸ್ಟ್ರೈಕ್ ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ಯಾವ ರೀತಿ ಬಾಡಿಗೆ ಕಟ್ಟಡಗಳಲ್ಲಿ ಇರ್ತೀರಾ ಅಥವಾ ಏನು ಎಲ್ಲಿ ನೀವು ಏನಾರು ಜನರಿಗೆ ಇದನ್ನು ಕೊಡ್ತೀರಾ ಅಂತ?
ಈಗ ಪ್ರೆಸೆಂಟ್ ಏನದ ಸರ್, ನಾವು ಹೋಟೆಲಲ್ಲಿ ಆಗಲಿ ಅಲ್ಲೇ ಯಾವುದೇ ಒಂದು ಸ್ಥಳದೊಳಗೆ, ಸಾರ್ವಜನಿಕ ಸ್ಥಳದೊಳಗೆ ಹೋಗಿ ಸಾರ್ವಜನಿಕ ಸೇವೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಮ್ಮದೇ ಆದಂಥ ಒಂದು ನೆಲೆ ಬೇಕಾಗ್ತದೆ ಸರ್. ಹೀಗಾಗಿ ನಾವು ಈ 3 ತಿಂಗಳ ಹಿಂದ್ಗಡೆ ನಾವು ಸರ್ಕಾರ ಗಮನಕ್ಕೆ ತಂದು ಸ್ಟ್ರೈಕನ್ನು ಮಾಡಿದ್ದೀವಿ ಸರ್.
ಸರ್, ಈಗ ಹೋಟೆಲ್ಗಳಲ್ಲೋ ಏನು ಖಾಸಗಿ ಸ್ಥಳಗಳಲ್ಲಿ ಮಾಡಿದ್ರೆ ಜನರಿಗೆ ಯಾವ ರೀತಿ ಗೊತ್ತಾಗುತ್ತೆ ಈ ಅಧಿಕಾರಿ ಎಲ್ಲಿರ್ತಾರೆ ಅಂತ ಗೊತ್ತಾಗಲ್ಲ.
ಅದೇ ಸರ್, ನಾವು ಸಾರ್ವಜನಿಕ ಸ್ಥಳದೊಳಗೆ ಹೋಗಿ ಕೂಡ್ತೀವಿ ಸರ್. ಅವಾಗ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಇವು ರೈತರು. ಅಲ್ಲೇ ನಾವು ರೈತರಿಗೆ ನಮ್ಮಿಂದ ರೈತರಿಗೇನೋ ರೈತರಿಂದ ನಮಗೇನೋ ಡಾಕ್ಯುಮೆಂಟ್ ಬೇಕಾದ್ರೆ ನಾವು ನೇರವಾಗಿ ಮನೆಗೆ ಹೋಗಿ ಅವ್ರದ್ದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೋತೀವಿ. ಅವರಿಂದ ಏನೋ ಬೇಕಾದ್ರೆ ನಮ್ಗೆ ಕಾಲ್ ಮಾಡಿ ಕಲೆಕ್ಟ್ ಮಾಡ್ಕೊ. ಇದೆಲ್ಲ ಒಂದು ಅವ್ಯವಸ್ಥಿತವಾದಂಥದ್ದು ಇದು ಅದ ಸರ್. ಅದ್ರ ಸಲುವಾಗಿ ನಾವು ಈಗ ಏನು ಮಾಡ್ತಾಯಿದ್ವಿ, ಒಂದು ಕಟ್ಟಡ ಕೊಡಿರಿ ನಮಗೆ, ಒಂದು ಕುರ್ಚಿ ಟೇಬಲ್ ಒಂದು ಏನಾರು ಕೊಟ್ರಿ ಅಂದ್ರೆ ರೈತರಿಗೂ ಒಂದು ಸ್ವಲ್ಪ ಅನುಕೂಲ ಆಗ್ತದೆ, ಜನರಿಗೂ ಅನುಕೂಲ ಆಗ್ತದೆ, ಅಂತೇಳಿ ನಾವು ಮನವಿ ಮಾಡ್ತಾಯಿದ್ವಿ.
ಬಂದವ್ರಿಗೆ ಕೂರಕ್ಕೂ ಒಂದು ಅವಕಾಶ
ಈ ಕುರಿತು ಪ್ರಧಾನ ಕಾರ್ಯದರ್ಶಿಯವರು ಮತ್ತು ಕಂದಾಯ ಸಚಿವರು ಅವರು ಸಹ ಕಂದಾಯ ಸಚಿವರು ಮತ್ತು ಪ್ರಧಾನ ಕಾರ್ಯದರ್ಶಿಯವರು ಮೀಟಿಂಗ್ ಮಾಡಿ ನಮಗೆ ಕೊಡ್ತೀವಿ ಅಂತ ಹೇಳಿದ್ರು. 3 ತಿಂಗಳಾದರೂ ನಮ್ಗೆ ಯಾವುದೇ ರೀತಿಯಾದಂಥ ಸೌಲಭ್ಯ ಕೊಡದೇ ಇರೋ ಸಲುವಾಗಿ ಎರಡನೇ ಹಂತದ್ದು ನಾವು ಮುಷ್ಕರ ಕೈಗೊಂಡಿದ್ದೀವಿ ಸರ್.